ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Kembhavi ಪಟ್ಟಣದ ಶ್ರೀರಾಮ ವೃತ್ತದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವಲಯದ ವತಿಯಿಂದ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವವನ್ನ ನಾಡದೇವಿ ಭುವನೇಶ್ವರಿ ದೇವಿಗೆ ಪೂಜೆ ಸಲ್ಲಿಸುವ ಮುಖಾಂತರ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕರವೇ ಸುರಪುರ ತಾಲೂಕು ಖಜಾಂಚಿ ಶ್ರೀಶೈಲ್ ಕಾಜಾಪುರ್ ಅವರು, ನಾವು ಕೇವಲ ನವೆಂಬರ್ ಕನ್ನಡಿಗರಾಗದೆ ನಂಬರ್ ಒನ್ ಕನ್ನಡಿಗರಾಗಬೇಕು. ಕರ್ನಾಟಕದಲ್ಲಿರುವ ಪ್ರತಿಯೊಬ್ಬರೂ ಕನ್ನಡವನ್ನ ಉಳಿಸಿ ಬೆಳೆಸುವ ಕೆಲಸ ಮಾಡಬೇಕು. ಆಂಗ್ಲ ವ್ಯಾಮೋಹ ಮರೆತು ಕನ್ನಡ ಉಳಿಸಿ ಬೆಳೆಸುವ ಕೆಲಸ ಮಾಡಬೇಕು. ಮಕ್ಕಳನ್ನ ಆಂಗ್ಲ ಮಾಧ್ಯಮ ಶಾಲೆ ಕಲಿಸದೆ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಕಳಿಸಬೇಕು. ಇಂದು ನಮ್ಮ ರಾಜ್ಯದಲ್ಲಿ ಬೇರೆ ರಾಜ್ಯದವರು ಅವರ ಭಾಷೆಯಲ್ಲಿ ಹೇಳ್ತಿದ್ದಾರೆ. ಕನ್ನಡಿಗರು ಎಚ್ಚೆತ್ತು ಕನ್ನಡ ಕಲಿಸುವ ಕೆಲಸ ಮಾಡಬೇಕು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ನಾಡು ನುಡಿ ಜಲ ರಕ್ಷಣೆಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡದ ಭೀಷ್ಮ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರವರ ನೇತೃತ್ವದಲ್ಲಿ ಹೋರಾಟ ಮಾಡ್ತಾ ಬಂದಿದೆ. ಮುಂದೆ ಕೂಡ ಈ ಹೋರಾಟ ನಡೆಯುತ್ತೆ ಅಂತ ತಿಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ Kembhavi ವಲಯದ ಅಧ್ಯಕ್ಷ ಕುಮಾರ್ ಮಾಫಗಾರ್, ಕಾರ್ಯದರ್ಶಿ ಶಿವು ಮಲ್ಲಿಬಾವಿ, ಮಲ್ಲನಗೌಡ ಕನ್ನಳ್ಳಿ, ರಮೇಶ್ ಚಿಂಚೋಳಿ, ದೇವು ಹಡಪದ, ಸಂತೋಷ್ ಬೆಂಜಲಬಾವಿ, ವಿಠ್ಠಲ್ ವಾರಸ್ಟಾರ್, ನಿಂಗಪ್ಪ ಪೂಜಾರಿ, ದೇವು ಹಂದ್ರಾಳ, ಅಂಬಣ್ಣ ಬಡಿಗೇರ, ಗುರು ಅಂಗಡಿ, ಚಿರು ದೊಡಮನಿ, ವಿಜಯಕುಮಾರ, ಮುತ್ತು ಮುಪ್ಪಗಾರ, ರಾಜು ಮೂಪಗಾರ, ಶರಣು ಆಟೋ, ಶರಣು ಉಪ್ಪಾರ, ಪರಶು ಮೋಪಗಾರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಕರ್ನಾಟಕ ಅಂತೇಳಿ ಕರ್ನಾಟಕ ರಾಜ್ಯ ಉದಯವಾಗಿ ಎಪ್ಪತ್ತನೇ ವರ್ಷದ ಸಂಭ್ರಮ ಇವತ್ತು. ಕರ್ನಾಟಕದಲ್ಲಿ ಮೊದಲು ಮೈಸೂರು ರಾಜ್ಯ ಅಂತ ಹತ್ತೊಂಬತ್ತು ನೂರ ಎಪ್ಪತ್ತರಾಗ ಮೊದಲು ಮೈಸೂರು ರಾಜ್ಯ ಅಂತ ಆಯ್ತು. ಆನಂತರ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಎಪ್ಪತ್ತೇಳು ನವೆಂಬರ್ ಒಂದರಂದು ನಮಗೆ ದೇವರಾಜ ಅರಸರು ಮರುನಾಮಕರಣ ಮಾಡ್ತಾರೆ ಅವ್ರ ಮುಖ್ಯಮಂತ್ರಿಗಳು. ಕರ್ನಾಟಕ ರಾಜ್ಯ ಅಂತ ಅಧಿಕೃತವಾಗಿ ಅವತ್ತು ಮರುನಾಮಕರಣ ಆಗುತ್ತೆ. ಈ ಕರ್ನಾಟಕ ರಾಜ್ಯದ ಕವಿಗಳಿಗೆ ಕವಿ, ಸಾಹಿತ್ಯ ತಮ್ಮದೇ ಆದ ಒಂದು ಎಲ್ಲ ಕ್ಷೇತ್ರದಲ್ಲೂ ಕೂಡ ಒಂದೊಂದು ಇದಿದೆ, ಏನು ತಮ್ ತಮ್ಮದೇ ಆದ ಒಂದು ಛಾಪ್ ಇದೆ, ನಮ್ಮದೇ ಆದ ಒಂದು ಗುರುತಿದೆ, ಗುರುತಿದೆ. ಸಾಹಿತ್ಯ ಕ್ಷೇತ್ರದಲ್ಲಿ ಸುಮಾರು ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಸಿಕ್ಕಿದಾವೆ ನಮ್ಮ ಕರ್ನಾಟಕಕ್ಕೆ. ಅದೇ ರೀತಿ ಮತ್ತೆ ನಮ್ಮ ಕರ್ನಾಟಕದಿಂದ ಮಿಲಿಟರಿ ಅಂದ್ರೆ ಭಾರತೀಯ ಸೇನೆಗೆ ಜನರಲ್ ಕರ್ನಲ್ ಕೊಟ್ಟಂತ ರಾಜ್ಯ ನಮ್ಮ ಕರ್ನಾಟಕ. ಅದಾದ್ರೆ ಈಗ ಮೊನ್ನೆ ಮೊನ್ನೆ ಏನು ಇದಾಯ್ತು, ಪಾಕಿಸ್ತಾನ ಕಾರ್ಗಿಲ್ ಬಂದಾಗ ನಮ್ಮ ಬೆಳ ಬೆಳಗಾವಿ ಮಹಿಳೆ ಮಹಿಳೆ ಸೂರ್ಯ ಅವರು ಕೂಡ ನಮ್ಮ ದೇಶದ ಸೇನಾ ಮುಖ್ಯಸ್ಥರು, ಮಹಿಳಾ ಮುಖ್ಯಸ್ಥರು, ಅವರು ಕೂಡ ಹೋಗಿ ಪಾಕಿಸ್ತಾನದ ಬಾಂಬ್ ಅಂದ್ರೆ ಭಾರತಕ್ಕೆ, ವಿಶ್ವಕ್ಕೆ ನಮ್ಮ ಕರ್ನಾಟಕದ ಕೊಡುಗೆ ಮಹಾನ್ ಕೊಡುಗೆ ಇದೆ. ಹಂಪಿ ಕಲ್ಲಿನ ರಥ ವಿಶ್ವದ ಅದ್ಭುತಗಳಲ್ಲಿ ಒಂದು. ಬಿಜಾಪುರದ ಗೋಲಗುಮ್ಮಟ ವಿಶ್ವದ ಏಳನೇ ಅದ್ಭು ಅದ್ಭುತಗಳಲ್ಲಿ ಒಂದು. ಏನಂದ್ರೆ ನಮ್ಮ ರಾಯ ನಮ್ಮ ರಾಜ್ಯ ಆಳಿದಂತ ಕಂದ ಕದಂಬರು, ಚೋಳರು, ಹಕ್ಕ ಬುಕ್ಕರು, ಮೈಸೂರು ಅರಸರು, ರಾಜ್ಯ ತಿಳಿಯಲ್ಲ, ಆದ್ರೂ ಕೂಡ ದೇಶಕ್ಕೆ ಹೋರಾಟ ಯಾವ್ದು ಸ್ವತಂತ್ರ ಹೋರಾಟ ಕೂಡ ನಮ್ಮದೇ ಆದ ಕರ್ನಾಟಕ ರಾಜ್ಯ ಕೂಡ ಬಹು ಪ್ರಮುಖ ಒಂದು ಪಾತ್ರ ಇದೆ. ನಮ್ಮ ಸುರಪುರ ರಾಜರು ಇರ್ಬೋದು, ಅವರು ಕೂಡ ಸ್ವತಂತ್ರ ಹೋರಾಟ ಅನೇಕ ಮಹನೀಯರಿದ್ದಾರೆ. ಗೋಕಾಕ್ ಚಳವಳಿ ಡಾಕ್ಟರ್ ರಾಜ್ಕುಮಾರ್ ಅವರು ಇರ್ಬೋದು, ಮಾಸ್ತಿ ವೆಂಕಟೇಶ್ ಅವರು ಇರ್ಬೋದು, ಇನ್ನಿತರ ಎಲ್ಲರೂ ಕೂಡ ಗೋಕಾಕ್ ಚಳವಳಿ ಮಾಡಿದ್ರು ನಮ್ಮ ಕನ್ನಡದ ಉಳಿವಿಗಾಗಿ. ಅಲ್ಲಿಂದ ಇಲ್ಲಿ ತನಕ ನಾವು ಕನ್ನಡದ ಉಳಿವಿಗಾಗಿ ಉಳಿವಿಗಾಗಿ ಅಂತ ಹೊರಟಿದ್ದೀವಿ. ಹೋರಾಟ ಮಾಡಲು ಪ್ರತಿ ಮನೆಯಿಂದ ಪ್ರತಿ ಮನುಷ್ಯರಿಂದ ಒಬ್ಬೊಬ್ರು ಬರಬೇಕು. ಅಂದಾಗ ಮಾತ್ರ ಕನ್ನಡ ಉಳಿಯಕ್ ಸಾಧ್ಯ. ಈಗೇನಾಗಿದೆ, ಬೆಳಗಾವಿ ಮತ್ತೆ ಬಿಜಾಪುರ ಭಾಗದಲ್ಲಿ ಮಹಾರಾಷ್ಟ್ರದವ್ರು ಬಂದು ಗೆದ್ದಿಂದ ಅವ್ರು ಏನ್ ಮಾಡಕತ್ತಾರ, ಅವ್ರ ಭಾಷೆನ ಹೇರಾಕತ್ತಾರ. ಅಲ್ಲಿ ಬೆಳಗಾವಿಯಲ್ಲಿ ಮರಾಠ ಬಂದು ಮರಾಠಿ ಭಾಷೆ ಇಲ್ಲಿ ಸಿದ್ಧ ಭಾಷೆ ಅಂದ್ರೆ ಬೆಳಗಾವಿಯಲ್ಲಿ ಮರಾಠಿ ಭಾಷೆ ಬಳಸ್ರಿ ಅಂತ ಅವ್ರು. ಈ ಬೆಂಗಳೂರಲ್ಲಿ ಬಂದು ಮದ್ರಾಸ್ದವ್ರು ಅದಾರ, ಚೆನ್ನೈದವ್ರು, ಅವ್ರು ಬಂದು ಅವ್ರ ಮದ್ರಾಸ್ ಭಾಷೆ ಎಲ್ಲರೂ ಹೋಗಿ ಅವ್ರ ಮೇಲೆ ಏನಂತೀವಿ, ಭಯ್ಯ ಏಕ್ ಪಾನಿಪುರಿ ದೋ, ಭಯ್ಯ ಏಕ್ ಪಾನಿಪುರಿ ದೋ, ಭಯ್ಯ ಏಕ್ ಕಚೋರಿ ದೋ. ಮೊದಲು ಕನ್ನಡದಾಗ ಅವ್ರಿಗೆ ಕನ್ನಡ ಕಲ್ಸೋ ಕೆಲಸ ನಾವು ಮಾಡಕತ್ತಿಲ್ಲ. ಅವ್ರು ಯಾವ ಯಾವ ಭಾಷೆದವ್ರು ನಮ್ಮಲ್ಲಿ ಬರ್ತಾರ. ಈಗ ಆಂಧ್ರದವ್ರು ಬಂದ್ರು ಕೋಳಿಗಡ್ಡೆ ಮಾಡಕ ಅವ್ರ ಭಾಷೆ ನಾವು ಕಲ್ತೀವಿ, ನಮ್ಮ ಭಾಷೆ ಎಷ್ಟೊಂದು ಬರ್ರು. ಈಗ ಮಾರಾಟ ಬರ್ತಾರ, ಅವ್ರ ಹಿಂದಿ ಅವ್ರ ಭಾಷೆ ನಾವು ಕಲಿಯಕತ್ತೀವಿ, ನಮ್ಮ ಭಾಷೆ ಅವ್ರಿಗೆ ಬರದೇ ಇಲ್ಲ. ನಾವು ಹತ್ತತ್ತು ವರ್ಷ ಆಯ್ತು ವ್ಯಾಪಾರ ಮಾಡ್ತೀವಿ. ಆ ರೀತಿ ಅದ. ಅದಕ್ಕೆ ನಾವ್ ಇಲ್ಲಿರ್ತಕ್ಕಂಥವ್ರೆಲ್ಲರೂ ಪ್ರತಿಜ್ಞೆ ಮಾಡೋ, ಪ್ರತಿ ವರ್ಷ ಎಲ್ಲ ಪ್ರತಿ ದಿನನೂ ಪ್ರತಿಜ್ಞೆ ಮಾಡೋಕ್ ಮನೆಯಿಂದ ಹೊರಗೆ ಬರ್ಬೇಕಾದ್ರೆ ಇವತ್ತು ನಾವು ಕನ್ನಡದಲ್ಲೇ ವ್ಯಾಪಾರ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ಕನ್ನಡ ಶಾಲೆಯಲ್ಲಿ ಕಳಿಸ್ತೀವಿ, ಕಳಿಸ್ರಿ. ಹಿಂಗೆ ಇಂಗ್ಲೀಷ್ ಬೇರೆ ಆಂಗ್ಲ ಭಾಷೆ ನಾವು ಬೇಡ ಅಂತ ಹೇಳಂಗಿಲ್ಲ. ಅದ್ರಾಗ ಏನ್ ಹೇಳ್ಬೇಕು, ನಮಗೆ ಶೇಕಡ ಅರವತ್ತರಷ್ಟಿಂದ ನೀವು ಹಿಂದಿಯರ ಕಲಿಸ್ರಿ, ಇಂಗ್ಲೀಷರ ಕಲಿಸ್ರಿ, ಬೇರೆ ಬೇರೆ ಭಾಷೆ ಎಲ್ಲ ಕಲಿಸ್ರಿ. ವ್ಯವಹಾರಿಕವಾಗಿ ಎಲ್ಲಾ ಭಾಷೆಗಳು ಬೇಕು, ನಾವು ಹೊರ ಜಗತ್ತಿನ ಬದುಕಕ್ಕೆ ಎಲ್ಲಾ ಭಾಷೆಗಳು ಬೇಕು. ಆದ್ರೇನು ನಮ್ಮ ಭಾಷೆ ನಮ್ಮದು ಅನ್ನೋದನ್ನ ನಮ್ಮ ಮೊದಲು ಸ್ವಾಭಿಮಾನ ಇರ್ಬೇಕು. ನೀವು ನೀವು ಯಾವಾಗಾದ್ರೂ ಹೋಗ್ರಿ, ಮಹಾರಾಷ್ಟ್ರಕ್ಕೆ ಹೋಗ್ರಿ, ಅವ್ರ ಕನ್ನಡ ಯಾರು ನಾವೆಲ್ಲ ಮಾತಾಡಕತ್ತ ಅವ್ರಿಗೆ ಉತ್ತರ ಕೊಡೋರು ಯಾರಿಲ್ಲ. ಬೇರೆ ರಾಜ್ಯಕ್ಕೆ ಹೋಗ್ರಿ, ನಾವು ಕೇರಳ ತಮಿಳ್ನಾಡು ಕೊಡ್ತೀವಿ ಉದಾಹರಣೆ ಅಂದ್ರೆ ಭಾಳ ಒಳ್ಳೆ ಉದಾಹರಣೆ ಕೊಡ್ಬೇಕಾದ್ರೆ ಕೇರಳ ತಮಿಳ್ನಾಡು. ಅವ್ರ ಅವ್ರ ಅಂಗಡಿಗೆ ಹಾಕಿದ ಬೋರ್ಡ್ಗಳು, ಅವ್ರ ಏನ ಊರಿಗೆ ಹಾಕಿದ ಬೋರ್ಡ್ಗಳು ಏನೇ ಇರ್ಬೋದು, ಒಂದೇ ಒಂದ್ ಅಕ್ಷರ ಅವ್ರ ಭಾಷೆ ಬಿಡು, ಅವ್ರ ತಮಿಳು ತಮಿಳು ಭಾಷೆ, ಅವ್ರ ಇದ್ರ ಭಾಷೆ, ಅವ್ರ ಕೇರಳ ಭಾಷೆ ತಮಿಳು, ಆ ಭಾಷೆಗಳು ಬಿಟ್ಟರು ಬೋರ್ಡಿನ ಮ್ಯಾಗ ಒಂದ್ ಅಕ್ಷರ ಕಾಣಂಗಿಲ್ಲ, ಬೇರೆ ಏನು ಕಾಣಂಗಿಲ್ಲ. ಇನ್ನೊಬ್ರಿಗೆ ಗೊತ್ತಾಗತ್ತೆ ಇಂಗ್ಲೀಷ್ ಭಾಷೆನ ಹಾಕಂಗಿಲ್ಲ, ಹಿಂದಿ ಭಾಷೆ ಹಾಕಂಗಿಲ್ಲ, ಏನಿಲ್ಲ, ಅವ್ರ ಭಾಷೆ ಮಾತ್ರ ಆ ರೀತಿ ಮಾಡ್ತಾರ. ನಾವೇನ್ ಮಾಡ್ತೀವಿ, ಮೊದಲು ನಾವ್ ಇಂಗ್ಲೀಷ್ ಮಾಡ್ತೀವಿ, ಇಲ್ಲಿ ನಮ್ ಕಣ್ಣದ್ರಾಗ ಇಲ್ಲಿ ಕಾಣ್ತಾ ನೋಡ್ರಿ, ಊರೊಳಗ ಉದಾಹರಣೆ ಇಲ್ಲ. ಆದ್ರೆ ನಾವೇನ್ ಮಾಡ್ತೀವಿ, ನಮ್ಮ ಪಾಡಿಗೆ ನಾವು ಸುಮ್ಮನೆ ಇರ್ತೀವಿ. ಯಾಕೆ ಸುಮ್ಮನೆ ಇರ್ಬೇಕು? ನಮ್ಗೆ ಕೇಳಕ್ ಹಕ್ಕದ ಕೇಳ್ಬೇಕು. ನಮ್ಮ ಭಾಷೆ ಕನ್ನಡ ಅರವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಆದೇಶ ಮಾಡೈತಿ ಮೊನ್ನೆ ಫೆಬ್ರವರಿ ಒಳಗ ಶೇಕಡ ಅರವತ್ತರಷ್ಟು ಕನ್ನಡವನ್ನು ಕಡ್ಡಾಯವಾಗಿರ್ಬೇಕು, ಆಡು ಭಾಷೆಯಲ್ಲಿ ಇರ್ಬೇಕು, ಆಡಳಿತ ಭಾಷೆ, ನಾಮಫಲಕಗಳು ಎಲ್ಲದರ ಮೇಲೂ ಅರವತ್ತು ಪರ್ಸೆಂಟ್ ಇರಬೇಕಂತ ಹೇಳೈತಿ. ಅದೇ ರೀತಿ ನಾವು ಹೋರಾಟಕ್ಕ ಹೋಗಕ್ಕೂ ರೆಡಿ, ಯಾವಾಗಾದ್ರೂ ರೆಡಿ ಇದ್ದಿ ಸಂಘಟನೆ. ನಿಮ್ಮ ಎಲ್ಲೇ ಏರಿಯಲ್ಲಿ ಕನ್ನಡದ ಬಗ್ಗೆ ಅಭಿಮಾನ ಇತ್ತು, ಇಲ್ಲಿ ಇದ್ದೇ ಅವರೇ ಪ್ರತಿಜ್ಞೆ ಮಾಡಿ ನಮ್ಮ ಮಕ್ಕಳನ್ನು ನಮ್ಮ ಮನೆಯಲ್ಲಿ ಕನ್ನಡ, ನಮ್ಮ ಮಕ್ಕಳು ಕನ್ನಡ, ಆ ನಂತರ ನಮ್ಮ ಊರು ಕನ್ನಡ, ನಮ್ಮ ಓಣಿ ಕನ್ನಡ, ನಮ್ಮ ಊರು ಕನ್ನಡ, ಎಲ್ಲರೂ ಕೂಡಿ ಪ್ರಯತ್ನ ಮಾಡಿ ಆ ಕನ್ನಡ ಕಂಡಿದ್ದು ನಮ್ಮ ಮಕ್ಕಳ ಉಳಿಸಿ ಪ್ರತಿ ದಿನಾನು ಕೂಡ ನಾವು ರಾಜ್ಯೋತ್ಸವ ಇವತ್ತು ಕೇವಲ ಇವತ್ತು ಒಂದಿನ ಕ- ಕನ್ನಡ ರಾಜ್ಯೋತ್ಸವ ಅಂತ ನಾವು ಒಂದ್ ದಿನ ಮಾಡಿ ಮನೆಗೆ ಹೋದ್ರೆ ಮುಗಿಯಂಗಿಲ್ರಿ ಅದು. ಪ್ರತಿದಿನ ಕರ್ನಾಟಕದ ಕ- ಆ, ರಾಜ್ಯೋತ್ಸವ ಮಾಡಿದ್ದಿರೋ ದಿನಾನೇ ನಮ್ಮ ಕರ್ನಾಟಕ ಕನ್ನಡ ಉಳಿತದೆ. ಇಲ್ಲಪ್ಪ ಅಂತಂದ್ರೆ ನಾವೇನ ಬೇರೆ ಭಾಷೆಗೆ ಗುಲಾಮರಾಗಕ್ಕೆ ಭಾಳ ದೂರ ಇಲ್ಲ. ಅದನ್ನ ನಾವು ತಿಳ್ಕೊಬೇಕಾದ್ರೆ ಎಚ್ಚೆತ್ಕೊಂಡು ಎಲ್ಲರೂ ಕೂಡಿ ಕನ್ನಡ ಉಳಿಸೋಣ, ಬೆಳೆಸೋಣ. ಜೈ ಕರ್ನಾಟಕ ಮಾತೆ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.